ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. 14ನೆಯ ದಿನದ ಪ್ರವಚನವನ್ನು ಪ್ರಾರಂಭ ಮಾಡೋಣ. ಶ್ರೀರಾಮ್ ಸಮರ್ಥ. ನಾಮ ತೆಗೆದುಕೊಳ್ಳಲು ಏನೂ ಅಡ್ಡಿ ಬರುವುದಿಲ್ಲ. ನಾಮದಲ್ಲಿ ಪ್ರೇಮ ಬರುವುದಕ್ಕಾಗಿ ಒಂದೊಂದು ಸತ್ಕರ್ಮ ಮಾಡುತ್ತಿರುವುದು ಸುಲಭವೋ ಅಥವಾ ಆ ನಾಮವನ್ನೇ ವಿಚಾರಪೂರ್ವಕ ಸರ್ವಸಂತರು ಕಳಕಳಿಯಿಂದ ಹೇಳಿರುವರೆಂದು ತಿಳಿದು ಅಥವಾ ಅವಶ್ಯಕತೆ ಎನಿಸಿದರೆ ಆಗ್ರಹಪೂರ್ವಕ ತೆಗೆದುಕೊಳ್ಳುವುದು ಸುಲಭವೋ ಎಂಬುದನ್ನು ವಿಚಾರ ಮಾಡೋಣ. ಉದಾಹರಣೆಗೆ ಒಂದು ಯಂತ್ರವಿರುತ್ತದೆ. ಅದರಲ್ಲಿ ಬಹಳಷ್ಟು ಚಕ್ರಗಳಿರುತ್ತವೆ. ನಮಗೆ ಆ ಯಂತ್ರವನ್ನು ನಡೆಸಬೇಕಾಗಿರುತ್ತದೆ. ನಾವು ಆ ಯಂತ್ರದಲ್ಲಿಯ ಯಾವುದಾದರೊಂದು ಚಕ್ರವನ್ನು ತಿರುಗಿಸಿದರೆ ಆ ಯಂತ್ರವು ನಡೆಯುತ್ತದೆ ಎಂದು ಹೇಳಲಿಕ್ಕಾಗುವುದಿಲ್ಲ. ಆದರೆ ಆ ಯಂತ್ರದಲ್ಲಿಯ ಎಲ್ಲ ಚಕ್ರಗಳ ಸಂಬಂಧವಿರುವ ಗುಂಡಿಯನ್ನು ಒತ್ತಿದರೆ ಯಾವುದೇ ತೊಂದರೆಯಿಲ್ಲದೆ ಹಾಗೂ ಅಲ್ಪ ಪ್ರಯಾಸದಿಂದ ಆ ಯಂತ್ರವು ನಡೆಯತೊಡಗುತ್ತದೆ. ಅದೇ ರೀತಿ ನಾಮವು ಆ ಗುಂಡಿಯಿದ್ದಂತೆ. ಇದನ್ನು ಒತ್ತಿದರೆ ಸತ್ಕರ್ಮವೆಂಬ ಎಲ್ಲ ಚಕ್ರಗಳು ಒಮ್ಮೆಯೇ ತಿರುಗತೊಡಗುತ್ತದೆ. ಅಲ್ಲದೆ ನಮ್ಮ ಧ್ಯೇಯವು ನಿಶ್ಚಿತವಾಗಿ ಹಾಗೂ ಸುಲಭವಾಗಿ ಪ್ರಾಪ್ತವಾಗುತ್ತದೆ. ಆದ್ದರಿಂದ ಯಾರಿಗೆ ನಿಶ್ಚಿತವಾಗಿ ಹಾಗೂ ಸುಲಭವಾಗಿ ಭಗವತ್ಪ್ರಾಪ್ತಿಯಾಗಬೇಕೆಂಬ ಇಚ್ಛೆ ಇರುವುದೋ ಅವರು ಯಾವುದೇ ರೀತಿಯಿಂದಾದರೂ ನಾಮ ತೆಗೆದುಕೊಳ್ಳತೊಡಗಬೇಕು. ಒಂದು ಸಲ ನಾಮ ತೆಗೆದುಕೊಳ್ಳುವ ನಿಶ್ಚಯ ಮಾಡಿದೆವೆಂದರೆ ಅದಕ್ಕೆ ಏನೂ ಅಡ್ಡ ಬರುವುದಿಲ್ಲ. ವ್ಯವಹಾರದಲ್ಲಿಯೂ ಕೂಡ ಯಾವುದಾದರೊಂದು ಕಾರ್ಯವು ಅಸಾಧ್ಯಪ್ರಾಯವಾಗಿದ್ದರೆ ನಾವು ಅದನ್ನು ಮಾಡಬೇಕೆಂಬ ನಿಶ್ಚಯ ಮಾಡಿದರೆ ಏಕೆ ತಾನೇ ಆಗಲಿಕ್ಕಿಲ್ಲ? ಏನೇ ಮಾಡಿದರೂ ನಾಮ ತೆಗೆದುಕೊಳ್ಳದ ಹೊರತು ಗತ್ಯಂತರವಿಲ್ಲ. ಅಂದ ಮೇಲೆ ಅದನ್ನು ತೆಗೆದುಕೊಳ್ಳುವುದಕ್ಕೆ ವಿಳಂಬ ಮಾಡುವುದರಲ್ಲಿ ಅಥವಾ ಹಿಂದೆ ಮುಂದೆ ನೋಡುವುದರಲ್ಲಿ ಅರ್ಥವಿಲ್ಲ. ಆದ್ದರಿಂದ ಯಾವುದೇ ರೀತಿಯ ಶಂಕೆ ಕುಶಂಕೆಗಳನ್ನು ತೆಗೆದುಕೊಳ್ಳದೆ ಹೇಗೆ ಸಾಧ್ಯವೋ ಹಾಗೆ ನಾಮ ತೆಗೆದುಕೊಳ್ಳುವುದು ಉತ್ತಮ. ಇದರಿಂದ ಸಮಯವನ್ನು ವ್ಯರ್ಥ ಕಳೆದೆವೆಂಬ ಪಶ್ಚಾತ್ತಾಪ ಪಡಬೇಕಾಗಿ ಬರುವುದಿಲ್ಲ.
ಜಗತ್ತು ಅನೇಕ ಮೋಹಕ ವಸ್ತುಗಳಿಂದ ತುಂಬಿಕೊಂಡಿರುತ್ತದೆ. ನಾವು ಆ ವಸ್ತುಗಳನ್ನು ನೋಡಿದರೆ ಅಥವಾ ಆ ವಸ್ತುಗಳ ಬಗ್ಗೆ ಕೇಳಿದರೂ ಕೂಡ ಅವು ನಮಗೆ ಬೇಕೆನ್ನಿಸುತ್ತವೆ ಹಾಗೂ ಅವುಗಳ ಪ್ರಾಪ್ತಿಗಾಗಿ ಪ್ರಯತ್ನವನ್ನು ಕೂಡ ಮಾಡುತ್ತೇವೆ. ಆದ್ದರಿಂದ ಭಗವಂತನ ಹತ್ತಿರ ನಾವು, ದೇವಾ, ಈ ಮೋಹಕ ವಸ್ತುಗಳನ್ನು ನನಗೆ ತೋರಿಸಲೇಬೇಡ, ಏಕೆಂದರೆ ನನ್ನ ಮನಸ್ಸು ಅವುಗಳ ಕಡೆಗೆ ಹೋಗಿ ನಾನು ಅವುಗಳಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತೇನೆ. ಆದ್ದರಿಂದ ಯಾವುದರಲ್ಲಿ ನನ್ನ ನಿಜವಾದ ಹಿತವಿರುತ್ತದೆಯೋ ಅದನ್ನೇ ನನಗೆ ಕಾಣುವಂತೆ ಕೇಳುವಂತೆ ಮಾಡು. ಅದರದೇ ಸ್ಮರಣೆಯಾಗುವಂತೆ ಹಾಗೂ ಅದರ ವಿಷಯದಲ್ಲಿಯೇ ಅಭಿರುಚಿ ನಿರ್ಮಾಣವಾಗುವಂತೆ ಮಾಡು ಎಂದು ಪ್ರಾರ್ಥಿಸಬೇಕು. ಪ್ರಹ್ಲಾದ ದ್ರೌಪದಿಯರಂಥ ಭಕ್ತರು ಭಗವಂತನ ಹತ್ತಿರ ಏನು ಕೇಳಿದರೋ ನಾವು ಅದನ್ನೇ ಕೇಳಬೇಕು. ಅವರಂತೆಯೇ ನಿಷ್ಠೆಯನ್ನಿಡಬೇಕು. ಅವರಲ್ಲಿ ಎಂಥ ವೈರಾಗ್ಯವಿತ್ತೋ ಅಂಥದ್ದನ್ನು ಹೊಂದಲು ಪ್ರಯತ್ನ ಮಾಡಬೇಕು. ಈ ರೀತಿಯ ಪ್ರಯತ್ನದಲ್ಲಿ ಮೊದಲು ಅನೇಕ ತಪ್ಪುಗಳಾಗಬಹುದು. ಆ ತಪ್ಪುಗಳ ಬಗ್ಗೆ ಪಶ್ಚಾತ್ತಾಪವೆನಿಸಬೇಕು. ದೇವಾ, ನಾನು ಅತ್ಯಂತ ಅಪರಾಧಿ ಹಾಗೂ ದೋಷವುಳ್ಳವನು ಇರುತ್ತೇನೆ. ನನ್ನನ್ನು ಕ್ಷಮೆ ಮಾಡಿ ನಿನ್ನ ಕೃಪೆಗೆ ಪಾತ್ರನನ್ನಾಗಿ ಮಾಡಿಕೋ ಎಂದು ಪ್ರಾರ್ಥಿಸಬೇಕು. ನಿಜವಾದ ಪಶ್ಚಾತ್ತಾಪವಾದದ್ದಾದರೆ ರಾಮನು ಕೃಪೆ ಮಾಡಿಯೇ ಮಾಡುತ್ತಾನೆ. ಬಾಯಲ್ಲಿ ನಾಮವಿರಬೇಕು, ಕೈಯಲ್ಲಿ ಪ್ರಪಂಚದ ಕರ್ಮವಿರಬೇಕು ಹಾಗೂ ಅಂತಃಕರಣದಲ್ಲಿ ಸಮಾಧಾನವಿರಬೇಕು. ಯಾರು ನಾಮ ತೆಗೆದುಕೊಳ್ಳತೊಡಗುವರೋ ಅವರ ಮನಸ್ಸು ನಿಧಾನವಾಗಿ ಹೊರಗೆ ಹೋಗುವುದನ್ನು ಕಡಿಮೆ ಮಾಡುತ್ತದೆ. ಶ್ರೀರಾಮ್ ಸಮರ್ಥ.